ಯವ್ವ, ಇದಕ್ಕೆ ದನಗಳು ನೀರು ಇಡತ್ತೀನಿ, ಇಟ್ಟಾಳ ಇಲ್ಲ ಯಾರಿಗೂ ಗೊತ್ತಾ? ಒಂದು ಕೆಲಸ ಹೇಳಿದ್ರೆ ಮಾಡಂಗಿಲ್ಲ ಬಿಡಂಗಿಲ್ಲ, ಕೇಳಿದ್ರು ಕೇಳಾರ್ದಂಗೆ ಕೂತು ಬಿಡ್ತಾಳ. ಅವನ ನನ್ನ ಮಗ ಯವ್ವ, ಹೆಂಡತಿಗೆ ಹೇಳು ಏನು ಹೇಳು ಹೇಳಂಗಿಲ್ಲ, ಕೇಳು ಕೇಳಂಗಿಲ್ಲ. ಯವ್ವ, ಏನು ಮಿಕ್ ನಿತ್ರ ಯವ್ವ ಇಬ್ರು ಗಂಡ ಹೆಂಡತಿ. ಹಾಂ, ಅಲ್ಲ ಮಗನೂ ಅವನೇ ಆದ ಸಸಿ ಕೂಡ ಕೂಡಿ ಹೆಂಗೆ ಮಾಡ್ಬೇಕು ಹಿಂಗೆ ಅದ ಬಾಳೆ. ಸರಿ, ಹಾಂ ಹಾಂ, ಏನು ಮಾಡೋದು ಏನು ಬಿಡೋದು. ಸರಿ ಸರಿ ಸರಿ. ಬಕೆಟರ ಇಲ್ಲಿ ಅದ ಖರೆ, ನೀರು ಇಟ್ಟಾಳೋ ಏನು ಕಾಲೇನು ಇಟ್ಟಾಳೋ ಯಾರಿಗೆ ಗೊತ್ತ. ಬಕೆಟ್ನೇ ನೀರೇ ಕಾಣವಲು. ಏನು ದನಗಳು ಕುಡ್ದಾವ ಹೆಂಗ? ಯಾಕ ಏನು ಮಾಡಕತ್ತಿ? ಬಾರ ಯವ್ವ, ಯಾಕ ಬಂದೇ ಇಲ್ಲ ಯವ್ವ? ಎಷ್ಟು ದಿನ ಐತಿ ಕಡೆ ಮನೆ ಕಡೆನೇ ಹಾಯ್ದಿರ. ಯಾಕ ಹುಡುಗಿ ಏನು ಕೆಲಸ ಕೆಲ್ಸ ಇತ್ತೇನು? ಏನು ದಗದ್ಕೊಂಟಿ ಏನು ಮಾಡಿ? ನಾನು ಕಡೆ ಬಂದಿಲ್ಲ, ಕೇಳಿಲ್ಲ ಬಿಟ್ಟಿಲ್ಲ. ಯಾ ದಗದ್ ತಂದಿತ್ತು ಬಾರ ಯವ್ವ. ಈಗ ಕಾಲಾಗ ಏನದ ದೀಪಾವಳಿ ಅಮಾಸಿ ಬಂದದ, ಅಮಾಸಿ ಬಿಟ್ಕೇಸಿಂದ ದಗದ್ ಕೂತು ಹೋಗಿ ಹೋಗ್ಕೋತ ಕೂತ್ರ ಏನು ಮನ್ಯಾಗ ಮಾಡೋರು ಯಾರು? ಅದೇ ಅಂದೆ ಮತ್ತೆ ಯಾಕ ಈ ಕಡೆ ಮನೆ ಕಡೆನೂ ಬಂದಿಲ್ಲ, ನಾನು ನಿನ್ನ ಕಡೆ ಬರೋದಾಗಿಲ್ಲವ. ಈ ಇದು ಏನು ದನಗಳು ಕರ ಮೇವ ಹೆಂಡಿ ಕಸ ಗುಳ್ಳ ಕುಪ್ಪಟಿ ಅನ್ಕೋತ ನನಗೆ ಈ ಕಡೆ ಹೋಗೋದೇ ಆಗಲ್ತು. ಏನು ಮಾಡಂದೇವ ಇವ, ಹಿಂಗಾಕ್ಸಿ ಬರೋದಾಗಿಲ್ಲ. ಬಾ ಒಳಗೆ ಕೂತ್ ಮಾತಾಡು ಮತ್ತೆ. ಅಯ್ಯ, ಸಸಿ ಹಚ್ಚಬೇಕಲ್ಲ ಮತ್ತೆ, ಸಸಿ ಕುಂದ್ರಿಸಿ ನೀ ಮಾಡಕತ್ತಿ ಏನೆಲ್ಲ? ಅದೇ ಅದ್ರ ಸಸಿ ಯಾವ ಅದ್ರ ಸಸಿ ಮಾರ್ಯ ಮಣ್ಣು ಚೆಲ್ಲಿ ಅದೇ ಯಾವಾಗ ಮಾಡಿ ಈಡೇರ್ಸಿಟ್ಟ ಇಟ್ಟಿತ್ತು ನಾ ಕೂತೇನು. ಹಾಂ ಕೇಳ್ತೇನೆ ನೀನ ಅಲ್ಲ, ಏನ್ರ ಒಂದು ಮಾಡಂದ್ರೆ ಕೇಳಿದ್ರು ಕೇಳಾರ್ದ ಕುಂದಿರ್ತಾಳ. ನನಗಂತೂ ಕಿಮ್ಮತ್ತೇ ಕೊಡಲೆಗಳಾಕಿ. ಗಂಡ ಹೇಳ್ತೀನಿ ಆಕಿನ ಗಂಡ ಇದ್ದವನಿಗೆ ಅವ ಏ ಆತಿ ಸಸಿ ಏನ್ರ ಮಾಡ್ಕೊರೇವ್ ನೀವು ತೇಗಿಸಿ ಅವ ಅಂಗಡಿ ಆಯ್ತು ತಾ ಆಯ್ತು ತವ ತಿರುಗಾಡ್ತಾನ. ಯಾರು ಹೇಳ್ಯವ? ಹ್ಞೂ, ಅವ್ರು ಇವ್ರು ಯಾರು ಹೇಳ್ಬೇಕು ಯಾಕ? ಅಲ್ಲ ಕಟ್ಕೊಂಡ್ ಗಂಡೆ ಏನು ಹೇಳಿಕಂದ್ರ ಮತ್ತೆ ಆಕೆ ಯಾಕೆ ನಿನ್ನ ಮಾತು ಕೇಳ್ತಾಳ ನಿನಗನ್ಸ್ತಾಳ ಅದು ಹೇಳು. ಕಳಿಕೆ ಯವ್ವ ಏನು ಮಾಡ್ತೀವ, ಈ ಹಂಗೆ ಹಂಗೆ ಒದಾಡ್ಕೋತ ಕುಂದಿರ್ತೀನಿ. ಒಂದು ಮಾಡ್ತದ ಒಂದು ಅಲ್ಲೇ ಇಡ್ತದ. ಏನು ಮಾಡೋದೇನ ತೇಸಿದ್ರೆ ಏನದ, ನಾನು ಭಾಳ ತಲೆ ಕೆಡ್ಸ್ಕೊಳಕ್ ಹೋಗಿಲ್ಲ. ಮಾಡಕ್ನಾಕಿ ಮಟಕ್ನಾಕಿ ಏನ್ ಯಾಕೆ ಮಾಡ್ಕೊತ ಹೋಗಲಕತ್ತೆ ಸುಮ್ಮನೆ. ದನಗಳು ಕರುಗಳು ಮೂಗು ಜನವಾರಗಳು ಅವ ಅವು ಕರ ನಾ ಮಾಡ್ಬೇಕಲ್ಲವ ನೀರ ಮೇವ ಅಂತ ಹೇಳಿ ಆಕೆ ಅವ್ರದ್ದು ಹೊಟ್ಟೆಗೆ ಗಂಡ ಹೆಂಡ್ತಿದ್ದು ಏನು ಯಾಕೆ ಮಾಡ್ಕೊತ ಹೋಗಲ್ರಕ್ಕ. ನಾನು ಹೊಟ್ಟೆಗೆ ಒಂದೆರಡು ರೊಟ್ಟಿ ಹಾಕೊಂಡು ನಾನು ತಿಂತೀನಿ, ಇನ್ನೇನು ಮಾಡ್ಲೇನು? ಅಯ್ಯ ಮತ್ತೆ ಅಂದಂಗೆ ಇದು ಲಗ್ನ ಬಂದಿಂದ ಇದು ಮೊದಲನೇ ದೀಪಾವಳಿ ಹೋಗಂಗಿಲ್ಲ ಏನು ತವ್ರ ಮನೆಗೆ? ಅವ್ರ ತವ್ರ ಮನೇಲಿ ಯಾರು ಕರ್ಕೊಂಡು ಹೋಗ್ಲಕ್ ಬಂದಿಲ್ಲ? ಹಾಂ, ಹಚ್ಚಿದ್ರ ನಾ ಫೋನ್ ಹಳ್ಯಾಗ ಅವರೆಲ್ಲ ನನಗೆ ಹಚ್ತಾರ. ಹಳ್ಯಾಗ ಹಚ್ಚಿರ್ಬೇಕಾ? ಹಳೆ ಏನು ಮಾತಾಡೋಣ ಬಿಟ್ಟನ ಅವ್ರಿಗೆ ಗೊತ್ತವ, ನನಗೇನು ಗೊತ್ತು. ಬರ್ಲಿ ಅವರು ಮನೆತನ ಬರ್ಲಿ, ಕರ್ಲಕ್ಕ ಕರ್ಲಕ್ಕ ಬಂದಾಗ ಮಾತಾಡ್ಬೇಕತ್ತೆ ಸುಮ್ಮನೆ ನಾನು ಈಗ. ಇನ್ನ ಕರ್ಯಾಕ ಬರೋದರ ಅಲ್ಲ, ದೀಪಾವಳಿ ಎಲ್ಲಕ್ಕೆ ದೂರ ಅದ ನಿನ್ನ ಯಾಕಡೆ ಸುತ್ತ ಇನ್ನೊಂದು 2 ದಿನ ಐತಿ. ಏನ್ಯಾಕೆ ಮಾಡಲ್ರಕ್ಕ, ಕರ್ಕೊಂಡು ಹೋಗ್ಲಕ್ಕ ಹೋಗ್ಲಿಕ್ಕೆ ಬಿಡ್ಲಕ್ಕ ನಮಗೇನು ಮಾಡ್ತೈತಿ. ಹ್ಞೂ, ಇದು ಯಾಕ ಲಕ್ಷ್ಮೀ ಪೂಜೆ ಯಾವಾಗ ಮಾಡ್ತೀನಿ ನೀನು? ನಾ ಸಾಂಬಾರು ಮಾಡ್ತೀನಿವ, ಮತ್ತು ಅಮಾಸಿ ಬಂದದ್ದು ಮಂಗಳವಾರ ಬಂದತ್ತ. ಇವ್ರಿಗೆ ಕೇಳ್ಕೊಂಬಂದೆ ನಾನು, ಒಬ್ಬರು ಊರಾಗ ಮಂಗಳವಾರ ಅಮಾಸೆ ಮಂಗಳವಾರ ಮಾಡ್ತೀವತ್ತ, ಅವ ಇಲ್ಲ ಸೋಮವಾರ ಬಂದು ಮಂಗಳವಾರ ಹೋಕೈತಿ, ಮಂಗಳವಾರ ಸೋಮವಾರ ಮಾಡ್ತೀವಿ ಅನ್ನೋರು ಒಬ್ರಾರ. ಏನವಪ್ಪ ಮತ್ತು ಅಮಾಸಿ ಸೋಮವಾರ ಅರ್ಧ ಮಂಗಳವಾರ ಅರ್ಧ ಬಂದದಂದ್ರ ಸೋಮವಾರ ಮಾಡ್ಬೇಕಾಗ್ತದ. ಸೋಮವಾರ ದಿನ ರಾತ್ರಿ ಅಮಾಸಿ ಸಿಗ್ತದ, ಮಂಗಳವಾರ ದಿನ ರಾತ್ರಿ ಅಮಾಸಿ ಸಿಗಲ್ಲ. ಮಂಗಳವಾರ ದಿನ ಇದಕ್ಕೇನ ಅಮಾಸಿ ಹೋತದತ್ತ. ಹಿಂಗಾಗಿ ಲಕ್ಷ್ಮೀ ಪೂಜೆ ಮಾಡೋರು ಸೋಮವಾರ ಮಾಡ್ತಾರ.
ಅಯ್ಯ ಹಿಂಗ್ಯಾಕೆವ? ಅಲ್ಲ ಅರ್ಧ ಹಿಂಗ ಅರ್ಧ ಹಂಗಂದ್ರ ಪಾಡ್ಯ ನೋಡು, ಲಕ್ಷ್ಮೀ ಪೂಜೆ ಏನದ ಸೋಮವಾರ ಮಾಡಿ ಪಾಡ್ಯ ಬುಧವಾರ ದಿನ ಮಾಡ್ದನು. ಮತ್ತೆ ಅದೇ ಲೆಕ್ಕದಾಗೆ ಅದ, ಮತ್ತೇನು ಮಾಡ್ದೇನು? ಬರಬರಿ. ಮನೆಯಾಗೆಲ್ಲ ಸ್ವಚ್ಛ ಮಾಡ್ಕೊಂಡ್ರೇನು? ಮನೆ ಸ್ವಚ್ಛ ಮಾಡ್ಕೊಳಕ್ಕೆ ಏನದವ, ಮನೆ ಇದ್ರಾಗ ಈ ಮಾನಮ್ಯ ಮಾಡಿದೆ, ದೀಪ ಹಾಕೋದ ಮಾಡಿದ್ದೇವಲ್ಲ, ಹಿಂಗಾಗಿ ಈಗೇನು ಭಾಳ ಮಾಡಂಗಿಲ್ಲ. ಅದೇ ಜಾಡ ಗಿಡ ಹುಡ್ಕೊಂಡು ಬಾಂಡೆ ಗಿಂಡೆ ತೊಳ್ಕೊಂಡು ಕಿಸಿ ನೆಲಕ್ಕೆ ತೊಳ್ಕೊಂಬಿಡುದು, ಹಾಸಿಗೆ ಇಟ್ಟು ಹೋಗೋದು ಹಾಕೊಳ್ಳೋದು ನೋಡು, ಮತ್ತೊಂದು ಏನಿಲ್ಲ. ಅಂದಂಗೆ ನಿಂದ ಆಯ್ತನು ಎಲ್ಲ ಮನೆ ಸ್ವಚ್ಛ ಮಾಡ್ಕೊಳ್ಳೋದು? ಎಲ್ಲಿದ ಹಾಕದ ಯವ್ವ, ಇವತ್ತು ಕೆಲಸ ಬಿಟ್ಟಿನಿ, ಇವತ್ತಿಟ್ಟು ನೋಡೋಣ ಒಂದು ಕೂಲಿ ಮಾಡ್ಕೋತೀನಿ. ನಾಳೆ ಇಟ್ಟು ಮುಂಜಾನೆ ದಿನ ಹುಡುಗನ್ ಕರ್ಕೊಂಡು ಹಾಸಿ ಹೋಗೋದು ಹಾಕಿಸಿದ್ರೆ ಏನೈತಿ, ನಾಳೆ ಒಂದೆರಡು ಕೋಲಿ ಉಳಿತಾವ, ಒಂದೆರಡು ಕೋಲಿ ಮಾಡ್ಕೊಂಡು ಬಿಡ್ತೀನಿ, ಮತ್ತೇನು ಮಾಡಲಿ? ಆದ್ರಾಯ್ತು ಅಟ್ಟೆ ಮಾಡು, ಒಮ್ಮೆ ಅಂತೂ ಮಾಡೋದಾಗಲ್ಲ. ಹುಟ್ಟು ಹೇರಾಣ ಕೂತ ಮನುಷ್ಯ ಜರ್ ಜರ್ ಮಾಡ್ಕೊಂಡ್ರೆ ಮನುಷ್ಯ ಹಗುರ ಅನ್ಸ್ತೈತಿ. ಮಾಡು ಮಾಡು. ಅಲ್ಲ ಹುಡುಗರು ಹೆಂಗೆ ಚೋಟೆ ಹೊಡ್ಯಾಕತ್ತ ನೋಡ, ಒಂದು ಏನು ಮಾತು ಕೇಳುವಳ್ಳಾರ್ದಂಗೆ. ಏ ಹುಡುಗರೆ ಆ ಕಡೆ ಹೋಗಿ ಹೊಡ್ರ, ನೀವು ಬಳ್ಕೊಂಡು ಹೋಗಿ. ಅಯ್ಯ ಹೊಡಿಲಿ ಬಿಡಲ್ಲ, ಅಲ್ಲ ವರ್ಷದಾಗ ಒಂದ್ಸಲ ಬರ್ತೈತಿ, ಒಂದು ದಿನ ಹೊಡ್ಲಾಕ ಬರ್ತಾವನು, ಹೊಡಿಲಾಕ್ ಬಿಡು, ಅವಕ್ಕೆ ಯಾಕೆ ಬೈಲಕತ್ತಿ, ಆ ಕಡೆ ಹೊರತೇಳಿ. ಅಯ್ಯ ಹೊಡಿದಕ್ಕೆ ಬೇಡ ಅಂದಿಲ್ಲ, ದನಗಳು ಏನದ ಬೆದರ್ತಾವು. ಹೌದವ, ಮೂಗ್ ಜನವರೊಂದು ಅನ್ಸ್ತಾವ ಅವಕ್ಕೆ, ಇದಕ್ಕೆ ಸೌಂಡಿ ಚೋಟೆ ಸೌಂಡಿ. ಹ್ಞೂ ಅಯ್ಯವ್ವ, ಅದಕ್ಕೆ ಬಾ ಒಳಗೆ ಬಾ, ಬಾರ ತಂಗಿ ಕುಂದ್ರು ಬಾ. ಏ ಚಾ ಕುಡಿಯೋ ತಂಗಿ, ಒಂದಿಟ್ಟು ಚಾ ಮಾಡ್ಕೊಂಬಾ ಅಂತ ಹೇಳ್ತೀನಿ. ಬ್ಯಾಡ ಏಕ, ಈಗ ಉಂಡು ಬಂದಿನಿ ಬೇಡ. ಜರ ಕುಡಿಯಲ್ಲ, ಏನು ಬಂದಾಗ ಒಂದು ಕೇಳಿದಾಗ ಒಂದು ಬೇರೆ ಇದು ಹೇಳ್ತೀನಿ ನನಗೆ. ಅಯ್ಯ ಯಾಕೆ ಅರಿವಾರ ಮನೆ ಏನೋ ಬಂದಾಗ ಒಮ್ಮೆ ಕೇಳಿದಾಗ ಒಮ್ಮೆ ಇದು ಹೇಳಕ್ಕ. ಏ ಬೇಕಂತಿದ್ರೆ ಹೇಳ್ತೀನಲ್ಲ ಯಾವ ಕುಡಿತೀನಿ ತೇಯ್ಸಂದ್ರ ಅಲ್ಲಿವ. ಈಗ ವಾಲೆ ವಾಲೆ ಅಂದ್ರೆ ಬಿಡು, ಒಂದು ರೊಟ್ಟಿ ತಿನ್ನು ನನ್ನ ಜೋಡ. ಉಂಡು ಬಂದಿನಿ ಅಂತ ಹೇಳ್ತೀನಿ, ಬರೇ ಚಾ ಕುಡಿ ಊಟ ಮಾಡಿದೆ ಅಂತೀಯಲ್ಲ ಅಕ್ಕ ನೀವು ಹೊಳಿ ಹೊಳಿ ಮಾತು ನನಗೆ. ಉಂಡು ತಿನ್ನು ಅಂತಂದ್ರೆ ಹಿಂಗತ್ತಿ ಅಂದ್ರೆ ಏನು ಮಾಡೋದು? ವಾಲೆ ಅಂದ್ರೆ ಬಿಡು. ಮತ್ತು ಹುಡುಗ ಹೋಗ್ಯದ ಗಾಡಿಗೆ? ಹ್ಞೂ ಹೋಗ್ಯಾನ. ನಂಗೆ ಯಾಕೆ ನಾಗವಕ್ಕ ಫೋನೇ ಹಚ್ಚಿಲ್ಲ ಯಾಕೆ? ಎಷ್ಟು ದಿನ ಆಯ್ತು, ಏನು ಸುದ್ದಿ, ಏನು ಯಾಕೆ ಹಚ್ಚಿಲ್ಲ, ಏನು ಮರ್ತಿರ್ತಾಳ ಹೆಂಗೆ ಏನಪ್ಪ? ಹೌದು ಯಾಕೆ ಹಚ್ಚಿಲ್ಲ? ಈಗ ಅದ್ರಾಗ ದೀಪಾವಳಿ ಒಂದು ಬಂದದ, ಮತ್ತು ಅದ್ರಾಗ ಇಟ್ಟು ಗದ್ದಲ್ದಾಗ ಮನ್ಯಾಗ ಕೆಲಸ ಮಾಡ ಮಟ್ಟ ತೇಸಿ ಅವು ಹುಡುಗರು ಕೆಲ್ಸಕ್ಕೆ ಹೋತಾತೆ, ಮನ್ಯಾಗ ಈಕಿನೇ ಬಡ್ದಿರ್ತಾಳ. ಈಗ ಯಾಕ ನಾವು ಹಚ್ಚಿಲ್ಲ, ಏನು ಆಕಿನ ಕೆಲಸ ಕೊಂಟಾನ ಯಾರಿಗೆ ಗೊತ್ತಾಗ್ಬಿಡ ಕೂಡಿ. ಹೆಣ್ಣು ಕೇಳಕ್ಕೆ ಬರ್ತೀನಿ, ಹೆಣ್ಣು ಕೇಳಾಕತ್ತೀನಿ ನೋಡಿ ನಾನು. ಹೆಣ್ಣು ತಗೊಳತ್ತೆ ಅಂದ್ರೆ ಕೇಳಕ್ಕೆ ಬರ್ತೀನಿ ಅತ್ತೇಸಿ ಅಂದಿಳು. ಯಾಕನ್ನವ ಏನು ಮಾತಾಡ್ಯಾಳ, ಏನು ಮಾಡ್ಯಾಳ ಬಿಟ್ಟಾಳ ಒಂದು ಗೊತ್ತಿಲ್ಲ ಏನಿಲ್ಲ. ಆಕಿನ ಫೋನ್ ಹಚ್ಚಿಲ್ಲ, ಮಾತಾಡಿನಿ ಬಿಟ್ಟಿನಿ ಅಂತ ಏನು ಹೇಳಿಲ್ಲ. ಏನ ಕೇಳಕ್ಕೆ ಬರ್ತೀನಿ ಅಂದಕಿನ ಯಾಕೆ ಗಪ್ಪೆ ಕೂತಾಳ? ಯಾರಿಗೊತ್ತು, ಕೊಡ್ಲಿಕ್ಕೆ ಬಿಡ್ಲಾಕ್ ಬಿಡ. ಎಲ್ಲಿ ನಮ್ಮ ಮಗಳು ಅದಕ್ಕೆ ಆಕಿನ ಕೈ ನಡ್ಸಕ್ಕೆ ಹಚ್ಚೋದು ಹಾಕನಾಕ ಎಲ್ಲಿ ತಂದಿಟ್ಟಿ ಬ್ಯಾಡತ್ ನಾವು ಹೇಳ್ತೀವಿ ಕೊಡ್ತೀವಿ, ತೆಗಿ ಕುಣಿತಾಳ, ಏನು ಮಾಡ್ತಾಳೆ ಯಾರಿಗೊತ್ತು. ಕೊಡ್ಲಿ ಕೊಡ್ಲಿ ಹೇಳ ಕೊಡ್ಲಿ, ಕೊಟ್ಟಿಂದ ಅಕ್ಕಿನ ಕೈಯಾಗ ಯಾಕೆ ನಮ್ಮ ಮಗಳು ನಡ್ಸ್ಲಾಕ್ ಬಿಡೋದು? ಹುಚ್ಚಿದೆ ನೀ? ಅಯ್ಯ ಹಂಗಂದ್ರೆ ಹೆಂಗ? ಏನು ಲಗ್ನ ಮಾಡ್ಟ್ರಾಗ ಏನದ ಬ್ಯಾರೆ ಮನೆ ಮಾಡಿಸ್ಕೊಡ್ತಾನ ಮತ್ತೆ ಆಕಿಗೆ? ಅಯ್ಯ ಲಗ್ನದಾಗೆ ಹರಿದು ಕೊಡ್ಲಾಕದ ಆಲರ ಮಾತ, ಅದನ್ನ ಮಾತಾಡ್ಬೇಡ. ಲಗ್ನ ಮಾಡೋದು ಮಾಡೋಣ್ರತ್ತ, ಮಾಡಿಂದ ಏನದ ಮುಂದೆ ನಾವೇನ ಬೇರೆ ಊರಾಗಿರ್ತೀವನ? ಇಲ್ಲೇ ಇರ್ತೀವಿ. ಇಲ್ಲ ಇಲ್ಲೇ ಇದ್ರೆ ಏನು ದಿನ ಹೊತ್ತೊಂಟ್ರು ಹೋಗಿ ಕಿಸಿದ್ರ ನೀ ಏನ್ ಆಕಿಗೆ ಏನ್ರ ಹೇಳಂಗಿದ್ಯೇನ ಆಕಿಗೆ? ಹೇಳಿದ್ರೆ ಯಾಕೆ ಬೇಕು, ಕೇಳಿದ್ರೆ ಯಾಕೆ ಬೇಕು? ನಾ ಮಾಡೋಕ್ಕಿನ ಮೊದಲು ಆಕೆ ನಾಗವಕ್ಕನೆ ಮಾಡ್ತಾಳೆ ನೋಡಕತ್ತಡಿ, ನೀ ಏನು ಅಂದಾಳ ಅನ್ನಕತ್ತೀನಿ ಹಿಂಗತ್ತೀಯ? ಹಂಗಾದ್ರೆ ಆಗ್ಬೇಕಾಗಿದ್ದ ತಗೋ ಆಕಿ. ಮಾಡಲಿ ಮಾಡಲಿ, ಲಗ್ನ ಮಾಡಿಕೊಡ್ಲಿ, ಕೊಟ್ಟ ಮ್ಯಾಗ ಇರೋದ ಈಕಿಗೆ ಇಲ್ಲಿ ಇದ್ದಕ್ಕಿ ತಿಳಿಲಿ. ಹ್ಞೂ ತಮ್ಮನ ಹೇಳ್ತಿ ಇಲ್ಲಿ, ತಮ್ಮನ ಹೆಂಡ್ತಿಗೆ.
ಅದಕ್ಕೆ ಏನದ, ಆಕಿ ಮಾತಾಡಲಿ ಹೆಣ್ಣು ತಗೋರಪ್ಪ ತೇಸಿನ ಮಾತಾಡ್ಲತ್ತೆ ಗಪ್ ಕೂತೀನಿ. ನಾನು ಅದೇ ಹೇಳಿ, ಏನು ನಮ್ಮವ್ವ ಇಲ್ಲಪ್ಪ, ನಮ್ಮ ಅಪ್ಪನೂ ಇಲ್ಲ, ನಮಗೇನು ಬಂದು ಹೋಲಕ್ಕೆ ದಾರಿಲ್ಲ, ನಮ್ಮ ಮಗಳಾದ್ರೆ ನಾವು ಬಂದು ಹೋಗ್ತೀವಿ ಅನ್ನೋದು ಇದು ಇರ್ತೈತಿ ಒಂದು. ಈಗೇನದ ನನ್ನ ಮಗಳು ತಗೋನಿ ಅಂತ ಹೇಸಿನ ಅನ್ನತ್ತಿ ನಾನು. ಅದೇ ಹಂಗೆ ಪಾಡ್ ಮಾಡಿದ್ಯಾ, ಬೇಸ್ ಮಾಡಿದಿ.